Gatha Vaibhava ತುಂಬ ಅದ್ಭುತವಾದ movie. What a wonderful concept ಅಂತಲೇ ಹೇಳ್ಬೋದು. ವಂಡರ್ಫುಲ್ ಲವ್ ಸ್ಟೋರಿ. ನಿಜವಾಗ್ಲೂ ಪ್ರೀತಿ ಮಾಡಿರೋರಿಗೆ ಗೊತ್ತಾಗುತ್ತೆ ಪ್ರೀತಿ ಬೆಲೆ ಅನ್ನೋ ಹಾಗೆ. ಇವರಿಬ್ರು ಎಕ್ಸ್ಪ್ರೆಷನ್ಸ್, ಹೀರೋ ಹೀರೋಯಿನ್ ಎಕ್ಸ್ಪ್ರೆಷನ್ಸ್ ಎಷ್ಟು ಮುದ್ದಾಗಿದೆ ಅಂತಂದರೆ ಜೀವಿಸ್ತೀವಿ ನಾವು ಕೂಡ. ಅವ್ರ ಎಮೋಷನ್ಸ್ನ ನೋಡ್ತಾ ಇದ್ರೆ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಅಷ್ಟು ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ್ಯಂಡ್ ಒಂದೇ ಸಿನಿಮಾದಲ್ಲಿ 4 ಕತೆಗಳನ್ನ ತೋರಿಸಿದ್ದಾರೆ. ಆ್ಯಂಡ್ 4 ಪಾತ್ರಗಳು ತುಂಬ ಡಿಫ್ರೆಂಟ್ ಶೇಡ್ಸ್ ಇದೆ. ಇಬ್ಬರು ಕೂಡ ಅಷ್ಟೇ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ನಮ್ಮ ಡೈರೆಕ್ಟರ್ ಕೂಡ 4 ಪಾತ್ರಗಳನ್ನ ಎಷ್ಟು ವಿಭಿನ್ನವಾಗಿ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ ಅಂತಂದರೆ ಡೆಫಿನೆಟ್ಲಿ ಈ ಸಿನಿಮಾನ ನೀವು ಹೋಗಿ ನೋಡಲೇಬೇಕು. And Dushyanth, I must say you are a versatile actor, because first cinema ಅಂತ ಅನ್ಸೋದೇ ಇಲ್ಲ, ಅಷ್ಟು ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ scene to scene. And Ashika, of course, she is the beauty of the cinema. ಅಷ್ಟು ಮುದ್ದು ಮುದ್ದು ಮುದ್ದಾಗಿ ಕಾಣಿಸ್ತಾರೆ. ಎಲ್ಲ ಸಿನಿಮಾದಲ್ಲೂ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ, ಹಾಗೆ ಈ ಸಿನಿಮಾದಲ್ಲೂ ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಆ್ಯಂಡ್ ನನಗೆ ಈ ಸಿನಿಮಾದಲ್ಲಿ ಒಂದು ಪರ್ಸ್ನಲ್ ಫೇವ್ರೇಟ್ ಸಾಂಗು ವರ್ಣಮಾಲ, that BGM ಅದ್ಭುತವಾಗಿದೆ. ಒಂದೊಂದು ಸೀನಲ್ಲೂ ಆ BGM ಬರ್ತಾ ಇದ್ರೆ ಎಲ್ಲೋ ಬೇರೆ ಲೋಕಕ್ಕೆ ಹೋದಂಗೆ ಆಗುತ್ತೆ. ಒಟ್ಟಾರೆ ಗತವೈಭವ ತುಂಬ ವೈಭವವಾಗಿ ಮೂಡಿ ಬಂದಿದೆ. ನಮ್ಮ ತುಮಕೂರು ಹುಡುಗ, ತುಮಕೂರು ಹುಡುಗಿ, ಹಾಗೆ ನಾನು ತುಮಕೂರು ಹುಡುಗ. ಒಳ್ಳೇದಾಗಲಿ <laughs> ಸಿನಿಮಾಗೆ. ಆ್ಯಂಡ್ ನೀವು ಮಸ್ಟ್ ಈ ಸಿನಿಮಾನ ನೋಡಲೇಬೇಕು ನಿಮ್ಮ ನಿಯರೆಸ್ಟ್ ಥಿಯೇಟರ್ಸ್ಗಳಲ್ಲಿ. ಸಿನಿಮಾ ರಿಲೀಸ್ ಆಗಿದೆ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಡೆಫಿನೆಟ್ಲಿ ಹೋಗಿ ನೋಡಿ, ತುಂಬ ಖುಷಿ ಪಡ್ತೀರಾ. ಯಾಕೆಂದರೆ ಇದು ಯೂತ್ಸಿಂದ ಫ್ಯಾಮಿಲಿವರೆಗೂ ನೋಡುವಂಥ ಸಿನಿಮಾ ಇದಾಗಿದೆ. Thank you so much, ಒಳ್ಳೇದಾಗಲಿ.
All Suni sir, okay, 2012ನೇ ಇಸ್ವಿಯಿಂದ ನನಗೆ Suni sir very very close actually ಹೇಳ್ಬೋದು. ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿಯಿಂದ ಇವತ್ತು ಆಲ್ಮೋಸ್ಟ್ 13 ವರ್ಷ ಅಂತ ತಗೊಂಡ್ರು ಕೂಡ ಸುನಿ ಸರ್ ಫಿಲಮ್ ಅಂತಂದ್ರೆ ಫಸ್ಟ್ ಡೇ ಫಸ್ಟ್ ಶೋ, ನಾವು ಪ್ರೀಮಿಯರ್ ಅಲ್ದ್ರೆ first day first show ticket ತಗೊಳ್ಳಲ್ಲ ನಾವು. ಆಕ್ಚುಲಿ ಎಲ್ಲ ಸಿನಿಮಾನು ನೋಡಿ ಒಂಥರ ಕಲಿಯಕ್ ಒಂದಿರುತ್ತೆ, ನಗಕ್ಕಿರುತ್ತೆ, ಅಳಕ್ಕಿರುತ್ತೆ, ಆಲ್ the emotions package ಆಗಿ ಕೊಡೋಂಥದ್ದೇ ಸುನಿ ಸರ್. ವಿತ್ ಗತವೈಭವ ಏನ್ ಹೇಳ್ಬೋದು ಅಂತಂದ್ರೆ, ಫಸ್ಟ್ ಹಾಫಲ್ಲಿ ಒಂದು ವರ್ಲ್ಡ್ ಅನ್ನ ಬಿಲ್ಡ್ ಮಾಡಿದ್ರೆ ಸೆಕೆಂಡ್ ಹಾಫಲ್ಲಿ ನಿಜವಾಗ್ಲೂ ತುಂಬಾ ಎಮೋಷನಲ್ ಅದೇ for lot of things. I couldn't believe it's first film. And ಇವರಂತೂ ದೇವತೆನೆ, ಅದು ಲಿಟ್ರಲಿ ಲೈಕ್ ಗಾಡೆಸ್ ತರ ಅನಿಸ್ತಾ ಇತ್ತು ನನಗೆ. And every character what she portrays herself no, ಒಂದು ದೇವತೆ ಆಗಿರ್ಬೋದು, ಒಂದು ಈ ಕಡೆ ಒಂದು ಸಿಂಪಲ್ ಗರ್ಲ್ ನೆಕ್ಸ್ಟ್ ಡೋರ್ ಡೋರಲ್ಲಿ ಎಲ್ಲಾನು ಹಂಗೆ ಅಚ್ಚುಕಟ್ಟಾಗಿ ಮಾಡಿದ್ರು. Suni sir, this is one of your best craft sir, I can say. And ಖಂಡಿತವಾಗ್ಲೂ ಸಿನಿಮಾ ಚಿತ್ರಮಂದಿರದಲ್ಲೇ ಬಂದು ನೋಡಬೇಕು ಅಂತಾನೆ ಕೇಳ್ಕೊಂತೀನಿ. ಕಂಗ್ರ್ಯಾಚುಲೇಷನ್ಸ್, ಒಂದು ಒಳ್ಳೆ ಸಕ್ಸಸ್ ಪಾರ್ಟಿ ಅತಿ ಶೀಘ್ರದಲ್ಲೇ ಆಗಲಿ ಅಂತ ನನ್ನ ಕಡೆಯಿಂದ ವಿಶಸ್.
ಮತ್ತು ದುಷ್ಯಂತ್, I think Gatha Vaibhava ಶುರುವಾಗಿದ್ದು ಪ್ರೀ ಪ್ರೊಡಕ್ಷನ್ ಸ್ಟೇಜ್ನಲ್ಲಿ ನಾವೆಲ್ಲ ಮೀಟ್ ಆಗಿದ್ದು, ಸುನಿ ಅವರು ಮತ್ತು ದುಷ್ಯಂತ್ ಎಲ್ಲನೂ. ಆ ಶಿಪ್ದು VFXನ ಹೇಗೆ ಮಾಡೋದು ಅಂತೆಲ್ಲನೂ they had like some big plans. ಆವಾಗಲೇ ನನಗೆ ಅನ್ನಿಸ್ತು ಇದು ಹೇಗೆ ಬರುತ್ತೆ ಸ್ಕ್ರೀನ್ ಮೇಲೆ, ಕಾದ್ ನೋಡಬೇಕು ಅಂತ. And today was that day.
I really absolutely loved it. I think visuals ಅಂತೂ ವಿಲಿಯಂ ಡೇವಿಡ್ ಅವರು ಮತ್ತೆ ಅದ್ರ ಹಿಂದೆ VFX, ನಿಮ್ಮ ಕೈವಾಡ, ನಿಮ್ಮ ವಿಷನ್ನು ಎಲ್ಲನೂ ಆ ಸಿನಿಮಾದ ತೆರೆ ಮೇಲೆ ತುಂಬ ಅದ್ಭುತವಾಗಿ ಕಾಣುತ್ತೆ. And Dushyanth, I mean wow, ಅದು ನಿಮ್ಮ ಡೆಬ್ಯೂ ಅಂತ ಹೇಳೋದಕ್ಕೆ ಆಗೋದೇ ಇಲ್ಲ. You've done a crazy job. And ಅದ್ರ ಹಿಂದೆ ನಿರ್ದೇಶಕರ ಕೈವಾಡ ಕೂಡ ಕಾಣಿಸುತ್ತೆ. ನಿಮ್ಮಿಂದ ಆ್ಯಕ್ಟಿಂಗನ್ನು ತೆಗೆದಿದ್ದಾರೆ. ಆಶಿಕ್ ಅವ್ರು ತುಂಬ ಮುದ್ದಾಗಿ ಕಾಣಿಸ್ತೀರಾ in the entire movie. And I think ಎಲ್ಲರೂ, ಜುಡಾ ಸ್ಯಾಂಡಿ ಅವ್ರ BGM ಇರ್ಬೋದು, everyone's done a fabulous job. ಈ ಕತೆ ಹಲವಾರು ಬೇರೆ ಬೇರೆ ಕಾಲಘಟ್ಟದಲ್ಲಿ ನಡೆಯುತ್ತೆ. ಆ್ಯಂಡ್ ಅದನ್ನ ಎಲ್ಲನೂ ಇವರಿಬ್ಬರು ಒಂದು ಕಥೆಯಾಗಿ ಹೆಣಿತಾರೆ. ಸೊ it's beautiful and ತುಂಬ ಮುದ್ದಾಗಿದೆ, ತುಂಬ.